ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ದಾವಣಗೆರೆ ಸ್ಪೇಷಲ್ ಬೆಣ್ಣೆ ದೋಸೆನ ಮಾಡ್ತಾಯಿದ್ದೀನಿ. ಇವಾಗ ಮನೆಯಲ್ಲಿ ನಾವು ಸುಲಭವಾಗಿ ಅದೇ ಟೇಸ್ಟಿಯಾಗಿ ಫ್ಲಫಿಯಾಗಿ ಅಗದಿ ಸ್ಮೂತಾಗಿ ಮನೆಯಲ್ಲೇ ದಾವಣಗೆರೆ ಸ್ಪೇಷಲ್ ಬೆಣ್ಣೆ ದೋಸೆನ ಮಾಡ್ಕೋಬೋದು. ತುಂಬಾ ಈಸಿ ಇದೆ ಮಾಡೋದು ಮಾತ್ರ, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಬನ್ನಿ ಯಾವ ಥರ ಮಾಡೋದಂತ ನೋಡೋಣ. ಮೊದಲಿಗೆ ನೋಡಿ, ನಾನು ಎರಡು ಕಪ್ಪಾಗೋಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದು ಅರ್ಧ ಕೆ ಜಿ ಆಗುತ್ತೆ. ಅರ್ಧ ಕೆ ಜಿಗೆ ನಾನು ಐವತ್ತು ಗ್ರಾಮ್ ಆಗೋಷ್ಟು ಉದ್ದಿನಬೇಳೆನ ತೊಗೋತಾ ಇದ್ದೀನಿ. ಇದು ಪರ್ಫೆಕ್ಟ್ ಆದ ಅಳತೆ, ಇದೇ ರೀತಿಯೇ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಮೆಂತ್ಯಕಾಳನ್ನ ತೊಗೋತಿದ್ದೀನಿ. ಮೆಂತ್ಯಕಾಳನ್ನ ಅರ್ಧ ಟೀ ಸ್ಪೂನಷ್ಟು ತೊಗೊತಾ ಇದ್ದೀನಿ. ಮೆಂತ್ಯಕಾಳು ಹಾಕೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ, ಫ್ಲಫಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಇದನ್ನು ನೀರು ಹಾಕಿ ಒಂದೆರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ತೊಗೋಬೇಕು. ಫಸ್ಟೇ ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳಿ. ಆನಂತರ ನೆಂದ ಮೇಲೆ ಏನು ಭಾಳ ವಾಶ್ ಮಾಡೋದೇನು ಬೇಕಾಗಲ್ಲ, ಯಾಕಂದ್ರೆ ಯಾಕಂದರೆ ನಾವು ಮೊದಲೇ ವಾಶ್ ಮಾಡಿ ತೊಗೊಂಡಿರ್ತೀವಿ. ನೆಂದ ನಂತರ ಅದರಲ್ಲಿರುವಂಥ ನೀರನ್ನು ತೆಗೆದ್ರೆ ಅಷ್ಟೇ ಸಾಕಾಗುತ್ತೆ. ಇವಾಗ ನೋಡಿ, ಕರೆಕ್ಟಾಗಿ ಎರಡರಿಂದ ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ನೀರು ಹಾಕಿ ನಾಲ್ಕು ತಾಸು ನೆನೆಸಿ ತೊಗೋಬೇಕು. ನೋಡಿ, ನೀರು ಹಾಕಿ ಇಡ್ತಾ ಇದ್ದೀನಿ. ಇದನ್ನು ನಾಲ್ಕು ತಾಸು ನೆನೆಸಿ ತೊಗೋತಾ ಇದ್ದೀನಿ. ಇದು ಇವಾಗ ನಾಲ್ಕು ತಾಸು ನೆನೆಯೋಕೆ ಇಡ್ತಾ ಇದ್ದೀನಿ. ಇವಾಗ ಇನ್ನೊಂದು ಸ್ಟೆಪ್ಪನ್ನು ಹೇಳ್ತಾ ಇದ್ದೀನಿ ನೋಡಿ. ಇವಾಗ ನಾನು ಇನ್ನೊಂದು ಕಪ್ಪನ್ನು ತೊಗೊಂಡಿದ್ದೀನಿ. ಇದು ರೇಷನ್ ಅಕ್ಕಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ತೊಗೊತಾ ಇದ್ದೀನಿ. ಇದಕ್ಕೆ ಮೇನ್ ಮೇನಾಗಿ ಈ ಸ್ಟೆಪ್ಪನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದು ಕಪ್ಪಷ್ಟು ರೇಷನ್ ಅಕ್ಕಿನ ವಾಶ್ ಮಾಡಿ ಎರಡು ಗಂಟೆ ಕಾಲ ನೆನೆಸಿ ತೊಗೊತಾ ಇದ್ದೀನಿ. ಇವಾಗ ಬೇಳೆ, ಉದ್ದಿನ ಬೇಳೆ ಮತ್ತು ಮೆಂತ್ಯಕಾಳು ನೆನೆಸಿರೋದು ಅದು ಬೇರೆ, ಇದು ಮೇನ್ ಸ್ಟೆಪ್ ಇರೋದು. ಇದನ್ನು ಪರ್ಫೆಕ್ಟಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಎರಡು ತಾಸು ನೆನೆಸಿ ತೊಗೊಂಡಿದ್ದೀನಿ ನಾನು ಅಕ್ಕಿನ. ಇದರಲ್ಲಿರೋಂಥ ನೀರನ್ನು ಚೆನ್ನಾಗಿ ಬಸ್ದು ತೊಗೋಬೇಕು. ನೋಡಿ, ಸ್ವಲ್ಪ ನೀರಿರಬಾರ್ದು. ಈ ಥರ ನಾನು ನೀರನ್ನು ಸೋಸಿ ತೊಗೋತಾ ಇದ್ದೀನಿ. ಇವಾಗ ಇದನ್ನು ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ತಾ ಇದ್ದೀನಿ ನೋಡಿ. ಆದಷ್ಟು ಇದನ್ನು ನೆರಳಲ್ಲೇ ಒಣಗಿಸ್ಬೇಕು. ನಾಲ್ಕು ತಾಸು ಚೆನ್ನಾಗಿ ನೆರಳಲ್ಲೇ ಒಣಗಿಸ್ಕೊಳ್ಳಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಬೇಕಂದ್ರೆ, ನೀವು ಪದೇ ಪದೇ ಮಾಡ್ತೀರಾ ಅಂದರೆ ನೀವು ಒಂದು ನಾಲ್ಕರಿಂದ ಐದು ಕೆ ಜಿನ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೋಬೋದು. ಈ ಥರ ವಾಶ್ ಮಾಡಿ ಮಿಲ್ಲಲ್ಲಿ ಹಾಕಿಸಿ ಅಥವಾ ಗಿರಣಿಯಲ್ಲಿ ಹಾಕಿಸಿ ಈ ಥರ ಒಣಗಿಸಿ ನಾಲ್ಕರಿಂದ ಐದು ಕೆ ಜಿನ ರೆಡಿ ಮಾಡಿ ಇಟ್ಕೋಬೋದು. ನಾನು ಸ್ವಲ್ಪ ಮಾಡ್ತಾ ಇರೋದು, ಹಾಗಾಗಿ ನಾನು ಒಂದು ಕಪ್ಪಷ್ಟಷ್ಟೇ ವಾಶ್ ಮಾಡಿ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಮಾಡ್ತಾ ಇರೋದು. ಇವಾಗ ನೋಡಿ, ಚೆನ್ನಾಗಿ ಅದರಲ್ಲಿ ನೀರಿನ ಅಂಶ ಇರಬಾರ್ದು, ತೇವಾಂಶ ಇರಬಾರ್ದು. ಆ ರೀತಿ ಇದನ್ನು ನಾನು ಕಾಟನ್ ಬಟ್ಟೆಲಿ ಈ ಥರ ಮಾಡ್ತಾಯಿದ್ದೀನಿ. ಇದನ್ನು ಒಂದು ನಾಲ್ಕು ತಾಸು ನೆರಳಲ್ಲೇ ಒಣಗಿಸ್ಕೋಬೇಕು.
ನೋಡಿ, ಆದಷ್ಟು ಈ ಥರ ತೆಳುವಾಗಿ ಹರಡಿ ಒಣಗಿಸ್ಕೋಬೇಕು. ಇವಾಗ ನೋಡಿ ನಾಲ್ಕು ತಾಸು ಆಗಿದೆ. ಇವಾಗ ನಾನು ಜಾರಿಗೆ ಹಾಕಿದ್ದೀನಿ. ಇದನ್ನು ಸಣ್ಣಗೆ ಪೌಡ್ರ್ ಮಾಡಿ ತಗೋಬೇಕು. ಆದಷ್ಟು ಎಷ್ಟು ಸಣ್ಣಾಗುತ್ತೆ ಅಷ್ಟು ನೋಡಿಕೊಂಡು ಪೌಡ್ರ್ ಮಾಡ್ಕೊಳ್ಳಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ನಾವು ಗಿರಣಿಯಲ್ಲೇ ಹಾಕ್ಸ್ಕೊಂಡು ಬರ್ಬೇಕು. ಜ ಕಡಿಮೆ ಮಾಡೋದಾದರೆ ಈ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ ಇದರಲ್ಲಿ ರವೆ ರವೆ ಇರುತ್ತೆ, ಹಾಗಾಗಿ ನಾನು ಸ ಸಾಣಿಸಿ ತೊಗೊತಾ ಇದ್ದೀನಿ. ಇದರಲ್ಲಿ ಇರೋಂಥ ರವಾನ ತಗೋಬಾರ್ದು. ನೋಡಿ, ಈ ಥರ ಹಿಟ್ಟನ್ನು ನಾವು ಮಾತ್ರ ತಗೋಬೇಕು, ಮೇಲಿರೋಂಥ ರವಾನ ತಗೋಬಾರ್ದು. ನಮಗೆ ಬೇಕಾಗಿರೋದು ಹಿಟ್ಟು ಮಾತ್ರ. ನೋಡಿ, ಜಾಸ್ತಿ ಜಾಸ್ತಿ ಟೈಮ್ ಏನು ಈ ಥರ ಸಾಣಿಸೋದೇನು ಬೇಡ, ಹಿಟ್ಟು ಎಷ್ಟು ಬೀಳುತ್ತೆ ಅಷ್ಟೇ ಬೀಳಬೇಕು. ರವಾ ಈ ರವಾ ವೇಸ್ಟ್ ಆಗಲ್ಲ. ನಾವು ಇಡ್ಲಿ ಮಾಡುವಾಗ ಅದ್ರ ಜೊತೆನೇ ಮಿಕ್ಸ್ ಮಾಡಿದರೆ ಇಡ್ಲಿನೂ ಸಹ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ ಮೃದುವಾಗಿ. ನೋಡಿ, ಇಷ್ಟು ರವಾ ರೆಡಿಯಾಗಿದೆ. ಇದರಲ್ಲಿ ಇಷ್ಟು ಹಿಟ್ಟು ಬಂದಿದೆ ನೋಡಿ. ಇದನ್ನು ನಾನು ಹಿಟ್ಟನ್ನು ಮಾಪ್ ಮಾಡಿ ತೊಗೊತಾ ಇದ್ದೀನಿ. ಹೆಚ್ಚು ಕಮ್ಮಿ ಹಾಕಬಾರ್ದು, ಕರೆಕ್ಟ್ ಮಾಪಲ್ಲೇ ತಗೋಬೇಕು ಅಳತೆಯಲ್ಲಿ. ಇವಾಗ ನೋಡಿ, ನಾನು ನಾನು ಇದರಿಂದಲೇ ನಾನು ಎರಡು ಕಪ್ಪು ಅಕ್ಕಿನ ತೊಗೊಂಡಿರೋದು ನೆನೆಸೋಕ್ಕೋಸ್ಕರ ದೋಸೆಗೆ. ಇವಾಗ ನೋಡಿ ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊತಾ ಇದ್ದೀನಿ, ಜಾಸ್ತಿ ಹಾಕಬಾರ್ದು. ನಾವು ಕರೆಕ್ಟಾಗಿ ನಾವು ಮಾಡ ಮಾಡುವ ರೀತಿಯಲ್ಲೇ ಮಾಡಿ ಕರೆಕ್ಟಾಗಿ ಬರುತ್ತೆ. ಇವಾಗ ನೋಡಿ ನಾನು ಅರ್ಧ ಕಪ್ಪು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದೇ ರೀತಿಯೇ ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇವಾಗ ನೋಡಿ ನಾಲ್ಕು ತಾಸು ಆಗಿದೆ. ಬೇಳೆ, ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು ಅಕ್ಕಿ ಚೆನ್ನಾಗಿ ನೆಂದಿವೆ. ನಾಲ್ಕು ತಾಸು ಆಗಿದೆ ನೋಡಿ. ಮೇಲಿರುವಂಥ ನೀರನ್ನು ತೆಗಿತಾ ಇದ್ದೀನಿ. ಇವಾಗ ನಾನು ಜಾರಿಗೆ ಹಾಕ್ತಾ ಇದ್ದೀನಿ. ಇದರಲ್ಲಿ ನಾನು ಎರಡು ಬ್ಯಾಚಾಗಿ ತೊಗೊತಾ ಇರೋದು. ಇವಾಗ ನೋಡಿ ಇದಕ್ಕೆ ಮೇನ್ ಏನು ಹಾಕ್ಬೇಕಂತಂದರೆ ಇದಕ್ಕೆ ಮಂಡಕ್ಕಿ ಹಾಕಬೇಕು. ಒಂದು ಐದು ಮುಟ್ಟಿಗೆ ಅಷ್ಟು ನಾನು ಮಂಡಕ್ಕಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಮಂಡಕ್ಕಿ ಹಾಕಿದ್ರೇ ಮಾತ್ರ ತುಂಬ ಚೆನ್ನಾಗಿ ಫ್ಲಫಿಯಾಗಿಯೇ ಬರುತ್ತೆ. ಇದಕ್ಕೆ ಮೇನ್ ಅಂದರೆ ಅಕ್ಕಿ ಹಿಟ್ಟು ನೆನೆಸಿ ತೊಳಸ್ ತೊಳೆದು ಒಣಗಿಸಿ ರುಬ್ಬಿರುವಂಥ ಬೀಸ್ಕೊಂಡಿರುವಂಥ ಅಕ್ಕಿ ಹಿಟ್ಟು ಮತ್ತು ಮಂಡಕ್ಕಿ. ಇದಕ್ಕೆ ಮೇನ್ ಇದು ಹಾಕಲೇಬೇಕು. ಇದು ಹಾಕಿದರೆ ಮಾತ್ರ davanagere benne dosa ರೆಡಿ ಆಗುತ್ತೆ. ಇವಾಗ ನೋಡಿ ಇದಕ್ಕೆ ನೀರು, ಇದು ಮುಳುಗೋಷ್ಟಷ್ಟೇ ನೀರನ್ನು ಹಾಕ್ತಾ ಇದ್ದೀನಿ. ಹಾಕಿ ಒಂದು ಹತ್ತು ನಿಮಿಷ ನೆನೆಸಿ ತಗೊಳ್ಳಿ, ತುಂಬ ಏನು ಬೇಡ. ನೋಡಿ ಇವಾಗ ಹತ್ತು ನಿಮಿಷ ಆಗಿದೆ. ನೋಡಿ ಈ ರೀತಿ ಇರಬೇಕು. ನಾನಿವಾಗ ಎರಡು ಬ್ಯಾಚಾಗಿ ರುಬ್ತಾ ಇದ್ದೀನಿ. ಒಂದೊಂದು ಬ್ಯಾಚಿಗೆ ಸ್ವಲ್ಪ ಸ್ವಲ್ಪ ಮಂಡಕ್ಕಿನ ಹಾಕಿ ರುಬ್ತಾ ಇದ್ದೀನಿ. ಇವಾಗ ನೋಡಿ ನಾನು ಅಕ್ಕಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದಲ್ವ, ಅದೇ ಜಾರಲ್ಲೇ ಹಾಕ್ತಾ ಇರೋದು.
ಇವಾಗ ನೋಡಿ ಅದೆಷ್ಟು ಹಿಡಿಯುತ್ತೆ ಅಷ್ಟೇ ಹಾಕಿ ಇವಾಗ ನಾನು ಮಂಡಕ್ಕಿನ ಹಾಕ್ತಾಯಿದ್ದೀನಿ ನೋಡಿ. ಅದೇ ಜಾರಿಗೆ ಒಟ್ಟಿಗೆ ಸೇರಿಸಿನೂ ರುಬ್ಬೋದು. ಅಂದರೆ ಅಕ್ಕಿ ಜೋಡಿನೇ ಮಂಡಕ್ಕಿನ ಹಾಕಿ ಒಟ್ಟಿಗೆನೇ ಸೇರಿಸಿ ಹಾಕ್ಬೋದು. ನಾನು ಒಂದೊಂದು ಬ್ಯಾಚಿಗೂ ಸ್ವಲ್ಪ ಸ್ವಲ್ಪ ಹಾಕಿ ಮಾಡ್ತಾ ಇರೋದು. ಇವಾಗ ನೋಡಿ ನಾವು ರುಬ್ಬೋದು ಒಂದು ಹತ್ತು ನಿಮಿಷ ಇದ್ದಾಗ ಮಾತ್ರ ಮಂಡಕ್ಕಿನ ನೆನೆಸಿ ತಗೋಬೇಕು ನೆನೆಸಿ ತಗೋಬೇಕು. ಇವಾಗ ನಾವು ಸ್ವಲ್ಪ ನೀರು ಹಾಕಿ ಸಣ್ಣಗೆ ರುಬ್ಕೋಬೇಕು. ಇದನ್ನು ರವ ರವ ಇರಬಾರ್ದು, ಸಣ್ಣಗಿದ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಸಣ್ಣಗೆ ರುಬ್ಕೊಳ್ಳಿ. ಇವಾಗ ಒಂದು ಪಾತ್ರೆಗೆ ತೆಗಿತಾ ಇದೆ ನೋಡಿ, ಇದು ಕರೆಕ್ಟಾಗಿದೆ. ಇವಾಗ ಹಿಟ್ಟು ಸ್ವಲ್ಪ ಉಬ್ಲಿಲ್ಲ ಅಂದರೆ ಬಿಸಿನೀರಲ್ಲಿ ಹಿಟ್ಟು ತಗೋಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ತೋರಿಸ್ತೀನಿ, ಅದೇ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ಇವಾಗ ನೋಡಿ ಇನ್ನೊಂದು ಬ್ಯಾಚಿಗೆ ನಾನು ಹಾಕ್ತಾಯಿದ್ದೀನಿ ನೋಡಿ. ಎರಡು ಬ್ಯಾಚಿಗೂ ಅಷ್ಟಷ್ಟೇ ಚುಮ್ಮರಿನ ಹಾಕಿ ಹಾಕ್ತಾ ಇರೋದು. ಇವಾಗ ನೋಡಿ ನೀರು ಹಾಕಿ ಮತ್ತೆ ಎರಡನ್ನೂ ನಾನು ರುಬ್ಬಿ ತೊಗೊಂಡಿದ್ದೀನಿ, ಎರಡು ಬ್ಯಾಚನ್ನು. ನೋಡಿ ಈ ರೀತಿ ನೋಡಿ ಇದು ಕರೆಕ್ಟಾಗಿದೆ. ಸಣ್ಣಗೆ ರುಬ್ಕೋಬೇಕು ಆದಷ್ಟು. ಇವಾಗ ನೋಡಿ ನಾನು ಅರ್ಧ ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಈ ಕಪ್ ಮೆಜರ್ಮೆಂಟ್ ಬಂದುಬಿಟ್ಟು ಕಾಲು ಕೆ ಜಿಯಷ್ಟು ಹಿಡಿಯುತ್ತೆ. ಇವಾಗ ನೋಡಿ ನಾನು ಅರ್ಧ ಬೌಲಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಸೋಡಾ, ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು. ನಾ ಇವಾಗ ನಾ ತೊಗೊಂಡಿರುವಂಥ ಕಪ್ಪು ಅದು ಕಾಲು ಕೆ ಜಿ ಮೆಜರ್ಮೆಂಟ್ ಇರೋದು, ಹಾಗಾಗಿ ನಾನು ಅದರಿಂದ ಎರಡು ಕಪ್ಪು ಹಾಕಿರೋದು. ಎರಡು ಕಪ್ಪು ಹಾಕಿದರೆ ಅರ್ಧ ಕೆ ಜಿ ಆಗುತ್ತೆ. ಅದರ ಮೆಜ್ ಮೆಜರ್ಮೆಂಟ್ ಮೇಲೆ ನಾನು ಇದನ್ನು ಹಾಕ್ತಾ ಇರೋದು. ಎರಡು ಕಪ್ಪು ಅಕ್ಕಿಗೆ ಅರ್ಧ ಕೆ ಜಿ ಆಗುತ್ತೆ, ಹಾಗಾಗಿ ನಾನು ಎರಡು ಕಪ್ಪು ಹಾಕಿರೋದು. ಉದ್ದಿನ ಬೇಳೆನ ಐವತ್ತು ಗ್ರಾಮು ಹಾಕ್ತಾ ಇರೋದು. ಇವಾಗ ನೋಡಿ ಕೈಯಿಂದನೇ ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಸ್ಪೂನ್ ಸಹಾಯದಿಂದ ಮಿಕ್ಸ್ ಮಾಡ್ಕೋಬೇಡಿ, ಅದು ಕರೆಕ್ಟಾಗಿ ಮಿಕ್ಸ್ ಆಗಲ್ಲ. ಮತ್ತು ನಾವು ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿರ್ತೀವಿ, ಅದು ಕರೆಕ್ಟಾಗಿ ಕುಡ್ಕೋಬೇಕು, ಗಂಟು ಗಂಟಾಗಿರುತ್ತೆ. ಹಾಗಾಗಿ ಕೈಯಿಂದನೇ ಮಿಕ್ಸ್ ಮಾಡೋದ್ರಿಂದ ಕರೆಕ್ಟಾಗಿ ಅದು ಮಿಕ್ಸ್ ಆಗುತ್ತೆ. ಇವಾಗ ಇಷ್ಟು ಮಾ ಮಿಕ್ಸ್ ಮಾಡಿಕೊಂಡು ಇವಾಗ ನಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು, ತುಂಬ ನೀರನ್ನು ಇವಾಗ ನೀರನ್ನು ಜಾಸ್ತಿ ನೀರು ಹಾಕಿ ಮಿಕ್ಸ್ ಮಾಡ್ಕೋಬಾರ್ದು, ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಆದಷ್ಟು ಕೈಯಿಂದನೇ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಗಂಟೆಲ್ಲ ಕರೆಕ್ಟಾಗಿ ಹೊಡ್ಕೊಳ್ಳುತ್ತೆ, ಕುಡ್ಕೊಳ್ಳುತ್ತೆ ಚೆನ್ನಾಗಿ. ಇವಾಗ ನೋಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಒಮ್ಮೆ ನೀರನ್ನು ಹಾಕಕ್ಕೆ ಹೋಗ್ಬೇಡಿ. ಕಡಿಮೆ ಇದ್ದರೆ ನಾವು ಹಾಕಿ ಮ್ಯಾನೇಜ್ ಮಾಡ್ಬೋದು. ಜಾಸ್ತಿ ಹಾಕಿದರೆ ಕರೆಕ್ಟಾಗಿ ಆಗಲ್ಲ, ಮತ್ತು ಅದಕ್ಕೇನು ಮಿಕ್ಸ್ ಮಾಡಿ ಅದಕ್ಕೇನು ಮಿಕ್ಸ್ ಮಾಡೋಕ್ಕೆ ಆಗಲ್ಲ. ಯಾಕಂದರೆ ನಾವು ಅಳತೆ ಪ್ರಕಾರ ಅಲ್ಲಿ ನಾವೆಲ್ಲದನ್ನು ಹಾಕಿರ್ತೇವೆ. ಹಾಗಾಗಿ ನೀರನ್ನು ನೋಡ್ಕೊಂಡು ನೋಡಿಕೊಂಡು ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ಕರೆಕ್ಟಾಗಿ ಆಗಿದೆ ನೋಡಿ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಓವರ್ ನೈಟ್ ಇದನ್ನು ನೆನೆಸಿ ತಗೋಬೇಕು. ಇವಾಗ ನೋಡಿ, ಇದು ಮಾರ್ನಿಂಗು ಸ್ವಲ್ಪ ಹಿಟ್ಟು ಉಬ್ಬಲಿಲ್ಲ ಅಂದರೆ ನಾನು ಏನು ಮಾಡಬೇಕು ಅಂತ ಇವಾಗ ಹೇಳ್ತೇನೆ ನೋಡಿ. ಇವಾಗ ಒಂದು ದೊಡ್ಡ ಪ್ಲೇಟಲ್ಲಿ ಬಿಸಿನೀರನ್ನು ಹಾಕಿ ತಗೊಳ್ಬೇಕು. ಇವಾಗ ನೋಡಿ, ನಾನು ಬಿಸಿನೀರಲ್ಲಿ ಈ ಥರ ಪಾತ್ರೆನ ಇಡ್ತಾ ಇದ್ದೀನಿ. ಇಡೋದ್ರಿಂದ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ನಾನು ಬೆಳಗ್ಗೆ ಎದ್ದ ತಕ್ಷಣ ನೋಡಿದಾಗ ಹಿಟ್ಟು ಅಷ್ಟೊಂದು ಉಬ್ಬಿರಲಿಲ್ಲ. ಹಾಗಾಗಿ ನಾನು ದೊಡ್ಡದಾದ ಪ್ಲೇಟಲ್ಲಿ ಬಿಸಿನೀರನ್ನು ಇಟ್ಟು ಅದ್ರ ಮೇಲೆ ಪಾತ್ರೆಯನ್ನು ಇಟ್ಟಿದ್ದೀನಿ. ಒಂದೆರಡು ತಾಸು ಇಟ್ಟ ನಂತರ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಉಬ್ಬಿದರೆ ಪರವಾಗಿಲ್ಲ, ಉಬ್ಬಲಿಲ್ಲ ಅಂದರೆ ಈ ಥರ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇವಾಗ ಮೈದಾ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿರ್ತೇವೆ, ಹಾಗಾಗಿ ಕೆಲವು ಟೈಮು ಉಬ್ಬೋ ಚಾನ್ಸಸ್ ಕಡಿಮೆ ಇರುತ್ತೆ. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ. ಕೆಳಗೆ ಬಿಸಿನೀರು ಇಟ್ಟು ಪಾತ್ರೆ ಇಟ್ಟು ಇಡೋದ್ರಿಂದ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ನಮಗೆ dosa ಅಳತೆಗೆ ಹಿಟ್ಟನ್ನು ಮಿಕ್ಸ್ ಮಾಡಿ ತಗೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕರೆಕ್ಟಾಗಿ dosa ಹದಕ್ಕೆ ನಾವು ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಿಟ್ ಹಿಟ್ಟಿಗೆ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಿಮಗಿದು ಜಾಸ್ತಿ ಅನಿಸ್ತಿದೆ ಅಂದರೆ ಇದರಲ್ಲಿ ಅರ್ಧ ಭಾಗನ ನೀರು ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಅರ್ಧ ಭಾಗನ ತೆಗೆದು ಫ್ರಿಜ್ಜಲ್ಲಿ ಇಟ್ಕೊಂಡು ನಿಮಗೆ ಯಾವಾಗ ಬೇಕಾವಾಗ ಮಾಡ್ಕೋಬೋದು. ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟಕ್ಕೆ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡೋದ್ರಿಂದ ನಾನು ಅಷ್ಟಕ್ಕೂ ಎಲ್ಲದಕ್ಕೂ ನಾನು ನೀರನ್ನು ಹಾಕಿ ಮಿಕ್ಸ್ ಮಾಡಿ ತೊಗೊತಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಾದರೆ ಅರ್ಧ ಭಾಗ ತೆಗೆದಿಟ್ಟು ಮಾಡ್ಕೊಳ್ಳಿ. ಇವಾಗ dosa ತವಾಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿ ಅದನ್ನು ವಾಶ್ ಮಾಡ್ಕೊತಾ ಇದ್ದೀನಿ ಕಾಟನ್ ಬಟ್ಟೆಯಲ್ಲಿ. ನೋಡಿ, ಈ ರೀತಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಫ್ಲಫಿಯಾಗಿ. ಇವಾಗ ನಾನು ಬೆಣ್ಣೆನ ಹಾಕ್ತಾಯಿದ್ದೀನಿ ನೋಡಿ. ಈ ಬೆಣ್ಣೆ ಸಹ ಅಷ್ಟೇ ಹೋಮ್ ಮೇಡ್, ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆ. ಇವಾಗ ಒಳಸಿ ಹಾಕ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವು davanagere benne dosa ತಿಂದಿರ್ತೀರಾ, ಬ್ಯಾಕ್ ಸೈಡ್ ನೋಡಿರ್ತೀರಾ ನೋಡಿ, ಈ ಥರ ಫ್ಲಫಿಯಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಇದೇ ಥರ ನಾವು ಮನೆಯಲ್ಲಿ ಮಾಡುವಾಗ ಬರಲ್ಲ. ಈ ಥರ ವಿಡಿಯೋನ ನೋಡಿ, ನಾವು ಮಾಡಿರೋ ಮೆಥಡಲ್ಲೇ ನೋಡಿಕೊಂಡು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಖುಷಿಯಾಗುತ್ತೆ ಮಾಡುವಾಗ, ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದೇಳಿ. ತುಂಬ ಈಸಿ ಇದೆ, ಟೇಸ್ಟು ಸಹ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಮೇಲೆ ರೆಡ್ ಚಿಲ್ಲಿ ಮಸಾಲೆ ಖಾರನ ಹಾಕ್ತಾ ಹಚ್ತಾ ಇದ್ದೀನಿ. ಇದು ಸಿಂಪಲ್, ತುಂಬ ಸಿಂಪಲ್ ಇದೆ ಮಾಡೋದು. ಇವಾಗ ಉತ್ತರ ಕರ್ನಾಟಕ ಸೈಡು ಮಾಡೋರಾದರೆ ಇವಾಗ ಮಸಾಲೆ ಖಾರ ನಾವು ಮಾಡೇ ಮಾಡಿರ್ತೀವಿ. ಅದೇ ಮಸಾಲೆ ಖಾರಕ್ಕೆ ಸ್ವಲ್ಪ ನೀರು, ಸ್ವಲ್ಪ ಎಣ್ಣೆನ, ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಬಿಟ್ರೆ ರೆಡ್ ಚಿಲ್ಲಿ ಪೇಸ್ಟು ರೆಡಿ ಆಗಿಬಿಡುತ್ತೆ. ಮೇಲೆ ದೋಸೆಗೆ ಹಚ್ಚೋಕ್ಕೆ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಆ ಥರನೂ ಮಾಡ್ಕೋಬೋದು. ಇವಾಗ ನೋಡಿ, ನಾನು ಇನ್ನೊಂದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೆಣ್ಣೆ ಹಾಕಿದಷ್ಟು ತುಂಬ ಚೆನ್ನಾಗಾಗುತ್ತೆ. ದಾವಣಗೆರೆ ಸ್ಪೇಷಲ್ ಬೆಣ್ಣೆ ದೋಸೆ ಅಂದರೆ ಬೆಣ್ಣೆ ಜಾಸ್ತಿ ಹಾಕಲೇಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಬೆಣ್ಣೆ ಇಷ್ಟ ಇಲ್ಲ ಅಂದವರು ಸಹ ಬೇಕಾದರೆ ನೀವು ಮೇಲೆ ಎಣ್ಣೆನ ಹಾಕ್ಕೊಂಡು ಮಾಡ್ಕೋಬೋದು, ಇದೇ ಥರ ಬರುತ್ತೆ. ಆದರೆ bennedosa ಅಂದಮೇಲೆ ಬೆಣ್ಣೆ ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ಮೆಂತ್ಯಕಾಳು ಹಾಕೋದ್ರಿಂದ ಕಲರು ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಮಾಡ್ಕೊಳ್ಳಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಇವಾಗ ಹೋಟೆಲಿಗೆ ಹೋಗಿ ತಿನ್ನೋಕೆ ಆಗದೆ ಇರೋರು ಈ ಥರ ಮನೆಯಲ್ಲೇ ಮಾಡ್ಕೋಬೋದು. ಹೋಟೆಲ್ಗೂ ಹೋಗಿ ತಿನ್ನಿ, ಯಾಕಂದರೆ ಅದನ್ನೇ ನಂಬ್ಕೊಂಡು ಜೀವನ ಮಾಡೋರು ಎಷ್ಟೇ ಜನ ಇರ್ತಾರೆ. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮನೆಯಲ್ಲಿ ಬೇಕು ಅಂದರೆ ಈ ಥರ ಮನೆಯಲ್ಲೇ ಮಾಡ್ಕೊಳ್ಳಿ, ಹೋಟೆಲಿಗೆ ಹೋಗಿ ತಿನ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇವಾಗ ನಾನು ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿನ ಯಾವ ರೀತಿ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದು ತುಂಬ ಲೆಂತಿ ಆಗುತ್ತೆ ವಿಡಿಯೋ ಅಂತ ಹೇಳಿಬಿಟ್ಟು ನಾನು ಆ ಎರಡೂ ವಿಡಿಯೋನ ಇದರಲ್ಲಿ ಹಾಕಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ನೋಡಿಕೊಂಡು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ದಾವಣಗೆರೆ ಸ್ಪೇಷಲ್ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ಮಿಸ್ ಮಾಡದೆ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಹೋಟೆಲಲ್ಲೂ ಹೋಗಿ ತಿನ್ನಬೇಕು ಅನಿಸಿದರೆ ಹೋಟೆಲಲ್ಲೂ ತಿನ್ಬೋದು. ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ತಿನ್ನಬೇಕು ಅನಿಸಿದರೆ ಮನೆಯಲ್ಲೇ ಈ ಥರ ಮಾಡ್ಕೊಳ್ಳಿ. ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ subscribe ಮಾಡ್ಕೊಂಡು ನೋಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಆದಷ್ಟು ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪಿಗಾಗಿ ನಮ್ಮ ಚಾನಲ್ನ subscribe ಮಾಡಿ, ಶೇರ್ ಮಾಡಿ. ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಮತ್ತೆ ಭೇಟಿ ಆಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.